ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ತುಂಬ ದಿನದಿಂದ ನಾವು ಮತ್ತು ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫೈನಲಿ ಒಂದಿನ ಉಪ್ಪಿ ರೆಸಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಮಾರ್ನಿಂಗ್ 9:30ಗೆ ಅಲ್ಲಿರಬೇಕು ಅಂತ ಹೇಳಿದರು. ಡೇ ಔಟಲ್ಲಿ ಎರಡು ಪ್ಯಾಕೇಜ್ ಇತ್ತು, 1400 ಮತ್ತು 1200. 1400 ಪ್ಯಾಕೇಜಲ್ಲಿ ಬೆಳಗ್ಗೆ 9:30ರಿಂದ ಸಂಜೆ 6 ಗಂಟೆವರೆಗೂ, ಇನ್ನೊಂದು 1200 ಬಂದು ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇತ್ತು. ಅದರಲ್ಲಿ ನಾವು ತೊಗೊಂಡಿದ್ದ ಪ್ಯಾಕೇಜ್ ಬಂದು 1400ದು, ಮಾರ್ನಿಂಗ್ 9:30ಯಿಂದ ಈವ್ನಿಂಗ್ 6 ಓ ಕ್ಲಾಕ್ವರೆಗೂ. ಈ ರೆಸಾರ್ಟಲ್ಲಿ ಎರಡು ಮೂರು ಫ್ಯಾಮಿಲಿ ಹೋಗಬೇಕು ಅಂತಂದರೆ ಆನ್ಲೈನಲ್ಲಿ ಮುಂಚೆನೇ ಬುಕ್ ಮಾಡಿರಬೇಕು. ನಾವು 2000 ಕೊಟ್ಟು ಮುಂಚೆನೇ ಆನ್ಲೈನಲ್ಲಿ ಬುಕ್ಕಿಂಗನ್ನು ಮಾಡ್ಕೊಂಡಿದ್ವಿ. ಇನ್ನು ಉಳಿದಿದ್ದು ಎಷ್ಟಿದೆಯೋ ಅದನ್ನೆಲ್ಲ ಪೇ ಮಾಡಿ ನಾವು ಚೆಕ್ ಇನ್ ಆಗಬೇಕು. ಚೆಕ್ ಇನ್ ಆದಮೇಲೆ ನೋಡಿ, ಈ ಥರ ಬ್ಯಾಂಡನ್ನು ಎಲ್ಲರ ಕೈಗೂ ಹಾಕ್ತಾರೆ. ನಾವು ತೊಗೊಂಡಿದ್ದ ಪ್ಯಾಕೇಜಲ್ಲಿ ಟಿಫನ್ನು ಕೂಡ ಅದರಲ್ಲೇ ಇನ್ಕ್ಲೂಡ್ ಆಗಿತ್ತು. ಹಾಗಾಗಿ ಅವರು ಕೂಪನನ್ನು ಕೊಟ್ಟರು, ಟಿಫನ್ ಮಾಡ್ಕೊಂಬಿಡಿ ಅಂತ. ಟಿಫನ್ಗೆ ದೋಸೆ ಜೊತೆಗೆ ಚಟ್ನಿ, ಸಾಗು ಮತ್ತು ಉಪ್ಪಿಟ್ಟು, ಕೇಸರಿ ಬಾತ್ ಇತ್ತು. ಕೇಸರಿ ಬಾತ್ಗಂತೂ ತುಂಬ ಸಕ್ಕರೆ ಹಾಕ್ಬಿಟ್ಟಿದ್ರು. ಆದರೂ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಸುತ್ತ ನೋಡ್ತಿದ್ರೆ ಎಲ್ಲ ಹಸಿರು ಹಸಿರಾಗೆ ಕಾಣ್ತಿದೆ. ಇದು ವೇವ್ ಪೂಲು. ಆಲ್ಮೋಸ್ಟ್ ಮಕ್ಕಳಿಗೆ ನೀರಲ್ಲಾಡೋದು ಅಂತಂದರೆ ತುಂಬ ಇಷ್ಟ. ಆದರೆ ಇದು 1 ಗಂಟೆಯಿಂದ ಸ್ಟಾರ್ಟ್ ಆಗೋದು ಅಂತ ಹೇಳಿದ್ರು. ಹಾಗಾಗಿ ಬುಲ್ ರೈಡ್ ಹತ್ರ ಹೋದ್ವಿ ನಾವು. ಲೇಡೀಸ್ ಯಾರೂ ಹೋಗಲಿಲ್ಲ, ನಮ್ಮ ಹಸ್ಬೆಂಡ್ ಹೋಗ್ತಿದ್ದಾರೆ. ನೋಡಿ ಯಾವ ರೀತಿ ಆಡ್ತಾರೆ ಅಂತ. ಅದಾದಮೇಲೆ ನಿಶು ತುಂಬ ಜೋಶಿಂದ ಹೋದ, ನಾನು ಆಡ್ತೀನಿ ಅಂತ. ಒಂದು 7ರಿಂದ 8 ರೌಂಡ್ ತಿರುಗೋಷ್ಟ್ರಲ್ಲೇನೆ ಹತ್ಕೊಂಡು ಕುತ್ಕೊಂಡ್ಬಿಟ್ಟ.
ನೆಕ್ಸ್ಟ್ ನಿಶು ಆಡಾದ್ಮೇಲೆ ಈ ಪಾಪು ಹೋದ್ಲು, ನಾನು ಆಡ್ತೀನಿ ಅಂತ ಹೇಳಿ ಕೂತ್ಕೊಳ್ಳೋದೇನೋ ಕೂತ್ಕೊಂಡ್ಲು, ಏನು ರಿಯಾಕ್ಷನ್ನೇ ಇಲ್ಲ. ಅದು ಸುಮ್ಮನೆ ರೌಂಡ್ ಹೊಡಿತಿದ್ರು ಹಾಗೆ ಕೂತ್ಕೊಂಡಿದ್ಲು. ಇಲ್ಲಿ ನೋಡ್ತಾ ಇದ್ದೀರಾ, ಮೊಲ ಬೇರೆ ಸಾಕಿದ್ರು. ಎರಡು ವೈಟ್ ಇತ್ತು, ಇನ್ನೊಂದು ಬ್ರೌನ್ ಕಲರ್ ಇತ್ತು, ಮೇಲ್ಗಡೆ ಇತ್ತು. ಅವನ್ನೆಲ್ಲ ನೋಡಿಕೊಂಡು ಹಾಗೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋದ್ವಿ. ಇನ್ನಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಮಕ್ಕಳು ಆಡೋದಕ್ಕೆ ಅಂತಲೇ ಒಂದು ಚಿಕ್ಕದು ಸೈಡಲ್ಲಿ ಮಾಡಿದರು. ಇನ್ನು ಈ ಕಡೆ ದೊಡ್ಡದೇನು ನೋಡ್ತಾ ಇದ್ದೀರಾ, ಇಲ್ಲಿ ಎಲ್ಲ ದೊಡ್ಡವರು ಆಡೋದಕ್ಕೆ ಅಂತ ಮಾಡಿದರು. ನೋಡ್ತಾ ಇದ್ದೀರಾ, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು ನೀರಲ್ಲಿ. ಅದರಲ್ಲೂ ದೊಡ್ಡ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ ಸಾಲದು ಅಂತ ಹೇಳ್ಬಿಟ್ಟು ಚಿಕ್ಕ ಸ್ವಿಮ್ಮಿಂಗ್ ಪೂಲಿಗೆ ಬೇರೆ ನಮ್ಮ ಯಜಮಾನ್ರು ಬಂದಿದ್ದಾರೆ. ಅದರಲ್ಲೂ ನಮ್ಮ ಯಜಮಾನ್ರ ಜೊತೇಲಿದ್ರೆ ಅಂತೂ ತುಂಬ ಎಂಟರ್ಟೈನ್ಮೆಂಟ್, ತುಂಬಾ ಕಾಮಿಡಿ ಮಾಡ್ತಾರೆ. ಇನ್ನು ಅವತ್ತು ಮಳೆ ಮೋಡ ಬೇರೆ ಇದ್ದಿದ್ದರಿಂದ ಬಿಸಿಲು ಬೇರೆ ಇರಲಿಲ್ಲ. ಚಳಿ ಚಳಿ ಹೆಂಗಪ್ಪ ಇಳಿಯೋದು ಸ್ವಿಮ್ಮಿಂಗ್ ಪೂಲ್ಗೆ ಅಂತ ಅಂದ್ಕೊಂಡು ಆದರೂ ಇಳ್ದೇ ಬಿಡೋಣ ಅಂತ ಹೇಳ್ಬಿಟ್ಟು ಇಳಿದ್ಬಿಟ್ವಿ. ತುಂಬಾ ಆಳ ಇತ್ತು. ಈ ಕಡೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಳ ಇರಲಿಲ್ಲ, ಇನ್ನು ಆ ಕಡೆ ಲಾಸ್ಟಲ್ಲಂತೂ ತುಂಬ ಆಳ ಇತ್ತು. ಆ ಕಡೆ ಅಂತೂ ನಾವು ಜಾಸ್ತಿ ಹೋಗೋದಕ್ಕೆ ಹೋಗಲಿಲ್ಲ. ಇನ್ನು ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ಸ್ವಿಮ್ಮಿಂಗ್ ಪೂಲ್ ಹತ್ರ ಜಾಸ್ತಿ ಜನ ಯಾರೂ ಇರಲಿಲ್ಲ. ಅದಾದಮೇಲೆ 12 ಗಂಟೆಗೆ ಬಂದರು ಜನ, ತುಂಬ ಜನ ಬಂದರು. 12 ಗಂಟೆಯಿಂದ 1 ಗಂಟೆವರೆಗೂ ತುಂಬ ಜನ ಸ್ವಿಮ್ಮಿಂಗ್ ಪೂಲ್ ಹತ್ರ ಇದ್ದರು. ನಾವು ಅವ್ರು ಬರೋಕ್ಕಿಂತ ಮುಂಚೆನೇ ಹೊರಗಡೆ ಬಂದುಬಿಟ್ವಿ. ಅದಾದಮೇಲೆ 1:15ಗೆ ವೇವ್ ಪೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನಾವು ಅಲ್ಲಿಂದ ಹೊರಗಡೆ ಬಂದು ವೇವ್ ಪೂಲ್ ಹತ್ರ ಹೋಗೋಣ ಅಂತ ಹೇಳಿ.
ಹೋಗ್ತಾ ಇದ್ದೀವಿ.
ಬೀಚಲ್ಲಿ ಯಾವ ರೀತಿ ಅಲೆಗಳು ಬರುತ್ತೋ ಅದೇ ರೀತಿ ಇಲ್ಲೂ ಸಹ ಮಾಡಿದ್ದಾರೆ.
ಇವನೊಬ್ಬ ಉರುಳಾಡ್ದಂಗೆ ಉರುಳಾಡ್ತಾನಂಗೆ ನೀರಲ್ಲಿ. ನೀರಲ್ಲಿ ಆಡಕ್ಕೆ ಬಂದ್ಬಿಟ್ಟವನೇ ಶಶು. ನೆಕ್ಸ್ಟ್ ಅದಾದಮೇಲೆ ವೇವ್ ಪೂಲಲ್ಲೆಲ್ಲ ಆಟ ಆಡಿದ್ದಾದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಲಂಚ್ ಟೈಮು, ಊಟ ಮಾಡಲಿಕ್ಕೆ ಅಂತಂದ್ಬಿಟ್ಟು ಎಲ್ಲ ಹೋಗ್ತಿದ್ದೀವಿ. ಇಲ್ಲಿ ವೆಜ್ ನಾನ್ ವೆಜ್ ಎರಡೂ ಕೂಡ ಇರುತ್ತೆ. ಮಧ್ಯಾಹ್ನ ಲಂಚ್ಗೆ ಅಂತ ಕೂಪನ್ ಕೊಡ್ತಾರೆ. ಕೂಪನ್ ಇಸ್ಕೊಂಬಂದರೆ ನಮಗೆ ಊಟ. ಇದರಲ್ಲಿ ಬಿರಿಯಾನಿ ಮತ್ತು ರೋಟಿ ಕರಿ, ಗ್ರೀನ್ ಚಿಲ್ಲಿ ಜೊತೆಗೆ ಸ್ವಲ್ಪ ಶಾವಿಗೆ ಪಾಯಸನೂ ಕೊಟ್ಟಿದ್ದರು. ನಾವು ರೋಟಿ ಕರಿ ಮತ್ತು ಗ್ರೇವಿ ಹಾಕಿಸ್ಕೊಂಡ್ವಿ. ಅದಾದಮೇಲೆ ರೈಸ್ ತಿನ್ನೋಣ ಅಂತ. ನೆಕ್ಸ್ಟ್ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಪಾರ್ಕ್ ಕಡೆ ಹೊರಟ್ವಿ. ಇನ್ನು ಎಲ್ಲ ವೇವ್ ಪೂಲಲ್ಲೆಲ್ಲ ಆಡಿ ಎಲ್ಲರಿಗೆ ಸುಸ್ತಾಗಿತ್ತು ಅಂತ ಎಲ್ಲ ಈ ಥರ ಎಲ್ಲ ಮಲಗಿದ್ರು. ನೆಕ್ಸ್ಟ್ ಅದಾದಮೇಲೆ ಇನ್ನು ಗೇಮ್ಸ್ ಏನಾದರೂ ಇದೆಯಾ ನೋಡೋಣ ಅಂತ ಹೋದರೆ ಇನ್ನು ಫುಟ್ಬಾಲ್ ಇತ್ತು. ನಮ್ಗೆ ಆಡೋದಕ್ಕೆ ಬರಲ್ಲ, ಆದ್ರೂ ಟ್ರೈ ಮಾಡಿದ್ವಿ. ಜಿಪ್ ಲೈನು, ಸೈಕ್ಲಿಂಗ್ ಎಲ್ಲ ಇನ್ನೂ ತುಂಬ ಗೇಮ್ಸ್ ಇತ್ತು. ಅವ್ಯಾವೂ ಆಡೋದಕ್ಕೆ ಹೋಗಲಿಲ್ಲ ನಾವು. ವೇವ್ ಪೂಲಲ್ಲೆಲ್ಲ ಆಟ ಆಡಿ ಸಾಕಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಪಾರ್ಕಲ್ಲೆಲ್ಲ ರೆಸ್ಟ್ ಮಾಡೋಣ ಅಂತ ಎಲ್ಲ ಕೂತ್ಕೊಂಡಿದ್ರು. ಹಾಗಾಗಿ ಅವ್ಯಾವೂ ನಾವು ಆಡೋದಕ್ಕೆ ಹೋಗಲಿಲ್ಲ.
ಇದರಲ್ಲಿ ರೈನ್ ಡ್ಯಾನ್ಸ್ ಇತ್ತು. ರೈನ್ ಡ್ಯಾನ್ಸ್ಗೆ ಹೋಗೋಣ ಅಂತೇಳಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗೋಷ್ಟರಲ್ಲಿ ರೈನ್ ಡ್ಯಾನ್ಸು ಆಫ್ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಮತ್ತೆ 4:15ಗೆ ರೈನ್ ಇದು ವೇವ್ ಪೂಲ್ ಸ್ಟಾರ್ಟ್ ಆಯಿತು. ಮತ್ತು ಎರಡನೇ ಸತಿನೂ ನಾವು ವೇವ್ ಪೂಲ್ಗೆ ಹೋದ್ವಿ. ನೆಕ್ಸ್ಟ್ ವೇವ್ ಪೂಲಲ್ಲೆಲ್ಲ ಆಟ ಆಡಿ ಸಾಕಾಗಿ ಕೊನೆಯದಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸ್ನ್ಯಾಕ್ಸ್ ಇದೆ ಅಂತಂದರು, ಏನಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇವ್ರು ತಿಂತಾ ಇರೋ ರೇಂಜ್ ನೋಡಿದ್ರೆ ಇನ್ನು ಯಾವ ರೇಂಜಿಗೆ ಬಜ್ಜಿ ಮಾಡಿರ್ತಾರೋ ಅಂತ ನೋಡಿದ್ರೆ ಟೇಸ್ಟು ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಬಜ್ಜಿ ಅಂತೂ. ಬಿಸಿ ಬಜ್ಜಿ ಜೊತೆಗೆ ಕಾಫಿ ಕಾಂಬಿನೇಷನ್ ಚೆನ್ನಾಗಿತ್ತು. ಆದರೆ ಬಜ್ಜಿ ಏನು ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಹೇಗೋ ಕೊಟ್ಟಿದ್ದಾರಲ್ಲ ಅಂತ ಅದನ್ನೇ ತಿನ್ಕೊಂಡು ಇವಾಗ ಸಂಜೆ 5:30 ಆಗಿತ್ತು. ಎಲ್ಲ ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ತಿದ್ದೀವಿ. ಇನ್ನೂ ತುಂಬ ಗೇಮ್ಸ್ ಇತ್ತು, ಜಿಪ್ ಲೈನು, ಸೈಕ್ಲಿಂಗ್ ಎಲ್ಲ ಇತ್ತು. ಅದೆಲ್ಲ ನಾವು ಆಡೋಕ್ಕಾಗಲಿಲ್ಲ. ಹಾಗಾಗಿ ಜಾಸ್ತಿ ಸ್ವಿಮ್ಮಿಂಗ್ ಪೂಲು ಮತ್ತು ವೇವ್ ಪೂಲನ್ನೇ ಟೈಮ್ ವೇಸ್ಟ್ ಆಗೋಯಿತು. ಹಾಗೂ ಈಗ ಒನ್ ಡೇ ನೀರಲ್ಲೇ ಕಳೆದ್ವಿ ಅಂತಲೇ ಹೇಳ್ಬೋದು. ಆದರೂ ಚೆನ್ನಾಗಿತ್ತು. ವೇವ್ ಪೂಲು ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ್ದೆ ನಮಗೆ ಜಾಸ್ತಿ ಟೈಮ್ ಹಿಡೀತು. ಆದರೂ ಪರವಾಗಿಲ್ಲ, ನಾವು ಎಂಜಾಯ್ ಮಾಡಿದ್ವೋ ಬಿಟ್ವೋ ಅದು ಸೆಕೆಂಡರಿ. ಆದರೆ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.